ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ದುರ್ಯೋಧನನು ತಾಯಿಯ ಮಾತನ್ನು ಲಕ್ಷ್ಯ ಮಾಡದೆ ಕರ್ಣಾದಿಗಳೊಡನೆ ಆಲೋಚಿಸಿ ಕೃಷ್ಣನನ್ನು ಕಟ್ಟಿ ಹಾಕುವುದಕ್ಕೆ ನಿಶ್ಚಯಿಸಿದುದು. ಸಾತ್ಯಕಿಯು ಈ ಅಂಶವನ್ನು ತಿಳಿದು ಕೃಷ್ಣಾದಿಗಳಿಗೆ ಹೇಳಿದುದು. ದುರ್ಯೋಧನನಿಗೆ ಧೃತರಾಷ್ಟ್ರ ವಿದುರರ ಬುದ್ಧಿವಾದಗಳು ಎಂಬ ನೂರ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜ, ಕೇಳು. ಸಾರವತ್ತಾದ ತಾಯಿಯ ಹಿತವಾದಗಳೊಂದನ್ನು ಲಕ್ಷ್ಯ ಮಾಡದೆ ದುರ್ಯೋಧನನು ತಿರುಗಿ ಆ ಸಭೆಯನ್ನು ಬಿಟ್ಟು ವೇಗದಿಂದ ಹೊರಟು ದುಷ್ಟರಾದ ಕರ್ಣಾದಿಗಳಿದ್ದ ಸ್ಥಳಕ್ಕೆ ಹೋದನು. ಅಲ್ಲಿ ಶಕುನಿಯೊಡನೆ ಮಂತ್ರಾಲೋಚನೆಗಳನ್ನು ನಡೆಸಿದನು. ಆಗ ದುಶ್ಯಾಸನನು ದುರ್ಯೋಧನನನ್ನು ಕರ್ಣನನ್ನು ಕುರಿತು ಹಿಂದೆ ಹೇಳಿದಂತೆಯೇ, ಅಣ್ಣ, ನೀನು ನಿನ್ನ ಮತವನ್ನೇ ಹಿಡಿದು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳದಿದ್ದ ಪಕ್ಷದಲ್ಲಿ ಈ ಭೀಷ್ಮ ದ್ರೋಣರು, ನಮ್ಮ ತಂದೆಯು, ಈ ಮೂವರು ಸೇರಿ ನಿನ್ನನ್ನು ನನ್ನನ್ನು ಈ ಕರ್ಣನನ್ನು ಹಿಂಗಟ್ಟು ಕಟ್ಟಿಸಿ ಆ ಪಾಂಡುಪುತ್ರನ ವಶಕ್ಕೆ ಒಪ್ಪಿಸಿಬಿಡುವರು, ಇದು ನಿಶ್ಚಯವು ಎಂದನು. ಈ ಮಾತನ್ನು ಕೇಳಿ ದುರ್ಯೋಧನನು ಕೋಪದಿಂದ ನಿಟ್ಟುಸಿರನ್ನು ಬಿಟ್ಟು ಹೆಮ್ಮೆಯಿಂದ ನಗುವಂತೆ ಶಕುನಿಯ ಬಳಿಗೆ ಬಂದು ಏಕಾಂತವಾಗಿ ಅವನೊಡನೆ ಆಲೋಚಿಸತೊಡಗಿದನು. ಅಲ್ಲಿ ದುರ್ಯೋಧನನು, ಕರ್ಣನು, ಶಕುನಿಯು, ದುಶ್ಯಾಸನನು ನಾಲ್ವರು ಒಂದಾಗಿ ಸೇರಿ ತಮ್ಮ ತಮಗೆ ತೋರಿದಂತೆ ಅಭಿಪ್ರಾಯವನ್ನು ಹೇಳಿದರು. ಆಗ ಅವರೆಲ್ಲರೂ ತಮ್ಮೊಳಗೆ ತಾವು, ಕೃಷ್ಣನಾದರೂ ಬಹು ಶೀಘ್ರದಲ್ಲಿ ಕೆಲಸಗಳನ್ನು ಮಾಡತಕ್ಕವನು. ಇವನು ನಮ್ಮ ತಂದೆಯಾದ ಧೃತರಾಷ್ಟ್ರನೊಡನೆಯೂ ಭೀಷ್ಮನೊಡನೆಯೂ ಸೇರಿ ನಮ್ಮನ್ನು ಹಿಡಿದು ಹಾಕುವುದಕ್ಕೆ ಮೊದಲು ನಾವೇ ಬಲಾತ್ಕಾರದಿಂದ ಆ ಕೃಷ್ಣನನ್ನೇ ಹಿಡಿದು ವಿರೋಚನ ಪುತ್ರನಾದ ಬಲಿಯನ್ನು ಇಂದ್ರ ಬಲಿಯನ್ನು ಇಂದ್ರನು ಹೇಗೋ ಹಾಗೆ ಅವನನ್ನು ಬಂಧಿಸಿ ಸೆರೆಯಲ್ಲಿ ಇಟ್ಟು ಬಿಡುವೆವು. ಇಲ್ಲಿ ಕೃಷ್ಣನನ್ನು ಹಿಡಿದ ವೃತ್ತಾಂತವು ಪಾಂಡವರ ಕಿವಿಗೆ ಮುಟ್ಟಿದೊಡನೆ ಪಾಂಡವರು ಎದೆಗೊಂದಿ ಉತ್ಸಾಹಹೀನರಾಗಿ ಹಾವು ಕಿತ್ತ ಹಲ್ಲುಗಳ ಹಾವು ಹಲ್ಲು ಕಿತ್ತ ಹಾವುಗಳಂತೆ ಅಡಗಿ ಹೋಗುವರು. ಮಹಾಬಾಹುವಾದ ಆ ಕೃಷ್ಣನೇ ಅವರೆಲ್ಲರಿಗೂ ದಿಕ್ಕಾಗಿಯೂ ರಕ್ಷಕನಾಗಿಯೂ ಇರುವನು. ಅವನನ್ನೇ ನಾವು ಇಲ್ಲಿಯೇ ಕಟ್ಟಿ ಹಾಕಿಬಿಟ್ಟರೆ ಆಗ ಪಾಂಡವರು ಸೋಮಕರು ಯುದ್ಧದಲ್ಲಿ ಉತ್ಸಾಹಹೀನರಾಗಿ ತಮ್ಮಷ್ಟಕ್ಕೆ ತಾವೇ ಸುಮ್ಮನಾಗುವರು. ಆದುದರಿಂದ ಈಗ ನಾವು ಆ ಕೃಷ್ಣನು ನಮ್ಮ ಕೈಗೆ ಒಂಟಿಯಾಗಿ ಸಿಕ್ಕಿರುವಾಗಲೇ ಕಟ್ಟಿ ಹಾಕಿಬಿಡುವೆವು. ನಮ್ಮ ತಂದೆಗೆ ಈ ಕಾರ್ಯವು ಇಷ್ಟವಿಲ್ಲದೆ ಅವನು ಕೂಗಿಕೊಂಡರು ಅವನಿಗೆದಿರಾಗಿಯೇ ನಾವು ಕೃಷ್ಣನನ್ನು ಬಿಗಿದು ಕಟ್ಟಿ ಆಮೇಲೆ ನಮ್ಮ ಶತ್ರುಗಳೊಡನೆ ನಾವು ಯುದ್ಧಕ್ಕೆ ನಿಲ್ಲಬೇಕು ಎಂದನು.
ಪಾಪ ಬುದ್ಧಿಯುಳ್ಳ ಈ ನಾಲ್ವರ ದುರಾಲೋಚನೆಯನ್ನು ಇಂಗಿತಜ್ಞನು ವಿದ್ವಾಂಸನೂ ಆದ ಸಾತ್ಯಕಿಯು ಆಗಲೇ ತಿಳಿದನು. ಕೃತವರ್ಮನ ಪಕ್ಕದಲ್ಲಿ ಕುಳಿತಿದ್ದ ಆ ಸಾತ್ಯಕಿಯು ಆ ಕೃತವರ್ಮನನ್ನು ಕುರಿತು, ನೀನು ಶೀಘ್ರದಲ್ಲಿಯೇ ನಮ್ಮ ಸೈನ್ಯಗಳನ್ನು ವ್ಯೂಹವಾಗಿ ನಿಲ್ಲಿಸಿಕೊಂಡು ಯುದ್ಧ ಕವಚವನ್ನು ಧರಿಸಿ ಸಭಾದ್ವಾರದಲ್ಲಿ ಸಿದ್ಧನಾಗಿರು. ನಾನು ಈಗಲೇ ಹೋಗಿ ಈ ಸಂಗತಿಯನ್ನು ಕೃಷ್ಣನಿಗೂ ತಿಳಿಸಿ ಬರುವೆನು ಎಂದನು. ಒಡನೆಯೇ ಸಿಂಹವು ಪರ್ವತ ಗುಹೆಯನ್ನು ಪ್ರವೇಶಿಸುವಂತೆ ಹೊರಗಿದ್ದ ಸಾತ್ಯಕಿಯು ಸಭೆಯೊಳಗೆ ಪ್ರವೇಶಿಸಿ ಆ ಸಂಗತಿಯನ್ನು ಕೃಷ್ಣನಿಗೆ ತಿಳಿಸಿದನು. ಆಮೇಲೆ ಧೃತರಾಷ್ಟ್ರನ ಮತ್ತು ವಿದುರನ ಮುಂದೆ ದುರ್ಯೋಧನನ ದುರಾಲೋಚನೆಯನ್ನು ತಿಳಿಸಿ ಅವರನ್ನು ಕುರಿತು ನಗುತ್ತಾ, ಮೂಢಬುದ್ಧಿಯುಳ್ಳ ನಿನ್ನ ಕಡೆಯವರು ಸಜ್ಜನ ನಿಂದಿತವಾಗಿಯೂ ಧರ್ಮಾರ್ಥ ಕಾಮಗಳಿಗೆ ವಿರುದ್ಧವಾಗಿಯೂ ಇರುವ ದುರಾಲೋಚನೆಯನ್ನು ಮಾಡಿರುವರು. ಹೇಗಿದ್ದರೂ ಅವರ ದುರಾಲೋಚನೆಯೇನು ಕೈಗೂಡುವ ಹಾಗಿಲ್ಲ. ಮೂಢರು, ಪಾಪ ಬುದ್ಧಿಯುಳ್ಳವರು, ಕಾಮ ಕ್ರೋಧ ಲೋಭಗಳಿಗೆ ಅಧೀನರು ಆದ ನಿಮ್ಮವರು ಮಾಡಬಾರದ ಕಾರ್ಯವನ್ನು ಮಾಡಲು ಪ್ರಯತ್ನಿಸುತ್ತಿರುವರು. ಅರಿಯದ ಮಕ್ಕಳು ಮೂಢರು ಉರಿಯುವ ಬೆಂಕಿಯನ್ನು ಬಟ್ಟೆಯಿಂದ ಕಟ್ಟುವುದಕ್ಕೆ ಪ್ರಯತ್ನಿಸುವಂತೆ ಅಲ್ಪ ಬುದ್ಧಿಯುಳ್ಳ ನಿಮ್ಮವರು ಪುಂಡರೀಕಾಕ್ಷನಾದ ಶ್ರೀಕೃಷ್ಣನನ್ನು ಹಿಡಿದು ಕಟ್ಟಬೇಕೆಂದು ಯೋಚಿಸುತ್ತಿರುವರು ಎಂದನು. ಸಾತ್ಯಕಿಯ ಮಾತನ್ನು ಕೇಳಿ ದೂರದೃಷ್ಟಿಯುಳ್ಳ ವಿದುರನು ಧೃತರಾಷ್ಟ್ರನನ್ನು ಕುರಿತು, ಓ ರಾಜೇಂದ್ರ, ನಿನ್ನ ಮಕ್ಕಳೆಲ್ಲರಿಗೂ ಕಾಲವು ಮುಗಿಯುತ್ತಾ ಬಂದಂತೆ ತೋರುತ್ತಿದೆ. ಅಸಾಧ್ಯವು ಅಪಕೀರ್ತಿಗೆ ಕಾರಣವೂ ಆದ ಕಾರ್ಯವನ್ನು ನಡೆಸುವುದಕ್ಕೆ ಅವರು ಯೋಚಿಸಿರುವರು. ಅಯ್ಯೋ, ಈ ಪುಂಡರೀಕಾಕ್ಷನಾದ ಕೃಷ್ಣನನ್ನು ಬಲಾತ್ಕಾರದಿಂದ ಹಿಡಿದು ಕಟ್ಟಿ ಅವನನ್ನೇ ನಿಗ್ರಹಿಸಬೇಕೆಂದು ಯೋಚಿಸುತ್ತಿರುವರಲ್ಲ. ಪುರುಷೋತ್ತಮನು ಎಂಥವರಿಗೂ ಅದೃಶ್ಯನೂ ಆದ ಆ ಕೃಷ್ಣ ಈ ಕೃಷ್ಣನನ್ನು ಹಿಡಿಯುವುದಕ್ಕಾಗಿ ಮುಂದೆ ಹೋದಾಗಲೇ ಅವರು ಬೆಂಕಿಗೆದಿರಾದ ಮಿಡತೆಯ ಹುಳುಗಳಂತೆ ನಿರ್ನಾಮವಾಗುವರು. ಈ ಕೃಷ್ಣನು ಮನಸ್ಸಿನಲ್ಲಿ ಸಂಕಲ್ಪಿಸಿದ ಮಾತ್ರಕ್ಕೆ ಸಿಂಹವು ಆನೆಗಳ ಹಿಂಡನ್ನು ಹೇಗೋ ಹಾಗೆ ಅವರೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಯಮಪುರಿಗೆ ಕಳುಹಿಸಿ ಬಿಡುವನು. ಈ ಕೃಷ್ಣನಾದರೂ ನಿಂದಾಸ್ಪದವಾದ ಪಾಪ ಕಾರ್ಯಕ್ಕೆ ಎಂದಿಗೂ ಕೈಯೆಕ್ಕತಕ್ಕವನಲ್ಲ. ಅಲ್ಲದೆ ಇವನು ಧರ್ಮವನ್ನು ತಪ್ಪಿ ಹೋಗತಕ್ಕವನೂ ಅಲ್ಲ. ಹಿಂದೆ ಕೃಷ್ಣನು ನಡೆಸಿದ ಅಸಾಧ್ಯ ಕಾರ್ಯಗಳನ್ನಾದರೂ ಯೋಚಿಸಬೇಡವೇ? ಹಿಂದೆ ಇವನು ರಥ ಗಜ ತುರಗಗಳಿಂದ ತುಂಬಿದ ವಾರಾಣಸಿಯನ್ನು ಸುಟ್ಟು ಕಾಶಿರಾಜನನ್ನು ಅವನ ಪರಿವಾರಗಳೊಡನೆ ಸಂಹರಿಸಿದನು. ಅದರಂತೆಯೇ ಶಂಖ ಚಕ್ರ ಗದಾಧಾರಿಯಾದ ಈ ಕೃಷ್ಣನು ಕೌರವರ ಭಾಗಕ್ಕೆ ತಾನೇ ಯಮನಾಗಿ ನಿಂತು ಈ ಹಸ್ತಿನಾವತಿಯನ್ನು ಸುಟ್ಟು ಈ ಕುರುವಂಶವನ್ನೇ ನಿರ್ಮೂಲ ಮಾಡಿಬಿಡುವನು. ಹಿಂದೆ ಇವನು ಪಾರಿಜಾತ ಪುಷ್ಪವನ್ನು ಸ್ವರ್ಗದಿಂದ ತರುವಾಗ ಸಮಸ್ತ ವಸುಗಳೊಡನೆ ದೇವೇಂದ್ರನು ಕೂಡ ಇವನನ್ನು ತಡೆಯಲಾರದೆ ಹೋದನು. ಮತ್ತು ನಿರ್ಮೋಚನವೆಂಬ ನಗರದಲ್ಲಿ ಹಿಂದೆ ಈ ಕೃಷ್ಣನು ದೃಢವಾದ ಪಾಶಗಳನ್ನು ಕಿತ್ತು ಉತ್ತರ ಕುರುಗಳನ್ನೆಲ್ಲ ಆಕ್ರಮಿಸಿದನು.
ಮತ್ತೊಮ್ಮೆ ಇವನು ಸೌಭನಗರದ ದ್ವಾರಕ್ಕೆ ಹೋಗಿ ಗದೆಯಿಂದ ಬೆಟ್ಟವನ್ನೊಡೆದು ಅಲ್ಲಿದ್ದ ದ್ಯುಮತ್ಸೇನನನ್ನು ಅವನ ಮಂತ್ರಿಗಳನ್ನು ಕೊಂದು ಕೆಡಹಿದನು. ಅವನು ಈ ಕೌರವರನ್ನು ತನ್ನ ಸಂಕಲ್ಪ ಮಾತ್ರದಿಂದಲೇ ಕೊಲ್ಲಬೇಕೆಂದರೆ ಅವನಿಗೆ ಅದೇನು ಅಸಾಧ್ಯವಲ್ಲ. ಹಾಗಿದ್ದರೂ ನಿನ್ನ ಮಕ್ಕಳಿಗೆ ಇನ್ನೂ ಆಯುಷ್ಯೇಷವು ಉಳಿದಿರುವುದರಿಂದಲೂ ಅವನು ಧರ್ಮವನ್ನು ಬಿಟ್ಟು ಹೋಗಲಾರದೆ ನ್ಯಾಯವನ್ನೇ ಅಪೇಕ್ಷಿಸತಕ್ಕವನು ನ್ಯಾಯವನ್ನೇ ಅಪೇಕ್ಷಿಸತಕ್ಕವನಾದುದರಿಂದಲೂ ಇದನ್ನೆಲ್ಲ ತಾಳ್ಮೆಯಿಂದ ಸಹಿಸಿಕೊಂಡಿರುವನು. ಅಂತಹ ಕೃಷ್ಣನನ್ನು ಇವರು ಈಗ ಕಟ್ಟಿಹಾಕುವುದಕ್ಕೆ ಯೋಚಿಸಿದರೆ ಒಡನೆಯೇ ಸಮಸ್ತ ರಾಜರೊಡನೆ ಅವರೆಲ್ಲರೂ ಯಮಪಟ್ಟಣಕ್ಕೆ ಅತಿಥಿಗಳಾಗುವುದು ನಿಶ್ಚಯವು. ಮಹಾರಾಜ, ಹೆಚ್ಚು ಮಾತಿನಿಂದೇನು? ಬಿರುಗಾಳಿಯ ಮುಂದೆ ಹುಲ್ಲು ಕಡ್ಡಿಗಳು ಹೇಗೋ ಹಾಗೆ ಕೌರವರು ಮೊದಲುಗೊಂಡು ಸಮಸ್ತ ಪ್ರಪಂಚವು ಚಕ್ರಧಾರಿಯಾದ ಶ್ರೀ ಆ ಕೃಷ್ಣನಿಗೆ ಅಧೀನವಾಗಿ ಅವನು ಆಡಿಸಿದಂತೆ ಆಡತಕ್ಕುದಾಗಿದೆ ಎಂದನು. ವಿದುರನು ಈ ಮಾತನ್ನು ಹೇಳಿ ಮುಗಿದ ಮೇಲೆ ಕೃಷ್ಣನು ಧೃತರಾಷ್ಟ್ರನನ್ನು ನೋಡಿ ಅಲ್ಲಿ ಅವನ ಕಡೆಯವರೆಲ್ಲರೂ ಕೇಳುತ್ತಿರುವ ಹಾಗೆಯೇ ಹೀಗೆಂದು ಹೇಳುವನು. ಓ ರಾಜೇಂದ್ರ, ನಿನ್ನ ಮಕ್ಕಳು ಕೋಪಗೊಂಡು ತಮ್ಮ ಬಲದ ಹೆಮ್ಮೆಯಿಂದ ನನ್ನನ್ನು ಕಟ್ಟಿಹಾಕಬೇಕೆಂದು ಬಯಸಿದಂತಿದೆ. ಆದರೆ ಅವರು ನನ್ನನ್ನು ಕಟ್ಟಿಹಾಕುವರು, ನಾನೇ ಅವರನ್ನು ಕಟ್ಟುವೆನು. ನಿನ್ನಲ್ಲಿ ನೀನೇ ಚೆನ್ನಾಗಿ ಯೋಚಿಸಿ ನೋಡು ರಾಜ. ನಾನು ಅವರೆಲ್ಲರನ್ನೂ ಒಂದೇ ಕಟ್ಟಾಗಿ ಕಟ್ಟಿಡಬಲ್ಲೆನು. ಆದರೆ ನಾನೇ ಮುಂದಾಗಿ ಅಂತಹ ಪಾಪಕಾರ್ಯಕ್ಕೆ ಹೋಗುವವನಲ್ಲ. ನಿನ್ನ ಮಕ್ಕಳು ಪಾಂಡವರ ಸ್ವತ್ತಿಗೆ ಆಸೆಪಟ್ಟು ತಮಗೆ ಸ್ವಂತವಾದುದನ್ನು ಕೂಡ ಈಗ ಕಳೆದುಕೊಳ್ಳುವರು. ಇವರು ನನ್ನನ್ನು ಕಟ್ಟಿಹಾಕಬೇಕೆಂಬ ದುರಾಲೋಚನೆಯನ್ನು ನಿಜವಾಗಿ ಹಿಡಿದಿರುವುದಾದರೆ ಆಗ ಧರ್ಮರಾಜನ ಕಾರ್ಯವು ಕೈಗೂಡಿದಂತೆಯೇ. ಈಗಲೇ ನಾನು ಇವರನ್ನು ಇವರ ಕಡೆಯವರನ್ನು ಇಲ್ಲಿಯೇ ನಿಗ್ರಹಿಸಿ ಪಾಂಡವರಿಗೆ ರಾಜ್ಯವನ್ನು ಒಪ್ಪಿಸಿಬಿಡುವೆನು. ಇದರಿಂದ ನನ್ನ ಅಪರಾಧವೇನೂ ಇರಲಾರದು. ದುರ್ಯೋಧನನು ನನ್ನನ್ನು ಕಟ್ಟುವುದು ನಿಶ್ಚಯವಾದರೆ ನನ್ನ ನಿಶ್ಚಯವೂ ಇದೆ. ರಾಜೇಂದ್ರ, ಈಗಲೇ ಪಾಂಡವರಿಗೆ ಜಯಸೂಚಕಗಳಾದ ಶಂಖ, ಪಣವ, ಆನಕ ಮೊದಲಾದ ವಾದ್ಯಗಳು ಮೊಳಗಲಿ. ಪಾಂಡವರಿಗೆ ನಿರಾಯಾಸವಾಗಿಯೇ ಸ್ಥಿರವಾದ ಮಂಗಳ ಉಂಟಾಗಲಿ. ನಾನು ಈ ದುಷ್ಟರನ್ನು ಇಲ್ಲಿಯೇ ಅಡಗಿಸಿ ಪಾಂಡವರಿಗೆ ರಾಜ್ಯವನ್ನು ಈಗಲೇ ಕೊಡಿಸಿಬಿಟ್ಟರೆ ನನಗೆ ಅದರಿಂದ ಎಷ್ಟೋ ಪುಣ್ಯವುಂಟು. ಆದರೆ ನಿನ್ನ ಕಣ್ಣ ಮುಂದೆ ನಾನು ಕೋಪಕ್ಕೆ ವಶನಾಗಿ ಇಂತಹ ಪಾಪಕಾರ್ಯವನ್ನು ಮಾಡಿ ಲೋಕನಿಂದೆಗೆ ಒಳಗಾಗಬಾರದೆಂದು ಸುಮ್ಮನಿರುವೆನು. ಓ ಮಹಾರಾಜ, ಹೆಚ್ಚು ಮಾತಿನಿಂದೇನು? ನಿನ್ನ ಮಗನಾದ ದುರ್ಯೋಧನನು ತನ್ನ ಇಷ್ಟದಂತೆ ನಡೆಸಲಿ. ನಿನ್ನ ಮಕ್ಕಳೆಲ್ಲರಿಗೂ ಅವರು ನನ್ನ ವಿಷಯದಲ್ಲಿ ಹೇಗೆ ಬೇಕಾದರೂ ನಡೆಯುವುದಕ್ಕೆ ನಾನೇ ಅನುಮತಿಯನ್ನು ಕೊಡುವೆನು ಎಂದನು.
ಚಂಚಲ ಬುದ್ಧಿಯುಳ್ಳ ಆ ಧೃತರಾಷ್ಟ್ರನಿಗೆ ಕೃಷ್ಣನ ಮಾತನ್ನು ಕೇಳಿ ಮನಸ್ಸಿನಲ್ಲಿ ಭೀತಿಯು ಹುಟ್ಟಿತು. ದುರ್ಯೋಧನನ ನಡತೆಗೆ ಕೋಪಗೊಂಡು ಪಕ್ಕದಲ್ಲಿದ್ದ ವಿದುರನನ್ನು ನೋಡಿ, ವಿದುರ, ನೀನು ಬೇಗನೆ ಹೋಗು. ಮಹಾಪಾಪಿಯು ರಾಜ್ಯದಲ್ಲಿ ಅತ್ಯಾಸೆಯುಳ್ಳವನು ಆದ ದುರ್ಯೋಧನನನ್ನು ಇಲ್ಲಿಗೆ ಬೇಗನೆ ಕರೆದುಕೊಂಡು ಬಾ. ಅವನೊಬ್ಬನು ಮಾತ್ರವಲ್ಲ, ಅವನ ಮಿತ್ರರು, ಮಂತ್ರಿಗಳು, ಸಹೋದರರು, ಅನುಚರರು ಮುಂತಾಗಿ ಅವನ ಕಡೆಯವರೆಲ್ಲರನ್ನೂ ಇಲ್ಲಿಗೆ ಬರಹೇಳು. ಇನ್ನೊಂದಾವರ್ತಿಯಾದರೂ ಅವನಿಗೆ ಬುದ್ಧಿವಾದವನ್ನು ಹೇಳಿ ದಾರಿಗೆ ತರುವುದಕ್ಕೆ ಸಾಧ್ಯವೋ ನೋಡುವೆನು ಎಂದನು. ಈ ರಾಜಾಜ್ಞೆಯ ಮೇಲೆ ವಿದುರನು ತಿರುಗಿ ಹೋಗಿ ದುರ್ಯೋಧನನನ್ನು ಕರೆದನು. ತಿರುಗಿ ಸಭೆಗೆ ಬರುವುದಕ್ಕೆ ದುರ್ಯೋಧನನಿಗೆ ಇಷ್ಟವಿಲ್ಲದಿದ್ದರೂ ವಿದುರನು ಬಲಾತ್ಕರಿಸಿ ಅವನನ್ನು ಅವನ ಸಹೋದರರೊಡನೆಯೂ ಅವನ ಪಕ್ಷದ ಇತರ ರಾಜರೊಡನೆಯೂ ಸಭೆಗೆ ಕರೆತಂದು ಬಿಟ್ಟನು. ಆಗ ಧೃತರಾಷ್ಟ್ರನು ದುರ್ಯೋಧನನನ್ನು ಕರ್ಣನು, ದುಶ್ಯಾಸನನು, ಇತರ ರಾಜರು ಅವನನ್ನು ಸುತ್ತಿ ಮುತ್ತಿ ನಿಂತು ಕೇಳುತ್ತಿರುವಾಗಲೇ ಅವನನ್ನು ಕುರಿತು, ಎಲಾ ಪಾಪಿ, ಘಾತುಕ, ಅಲ್ಪ ಜನರೊಡನೆ ಸೇರಿಕೊಂಡು ಅಲ್ಪ ಕಾರ್ಯಗಳಲ್ಲಿಯೇ ಪ್ರವರ್ತಿಸತಕ್ಕ ಎಲಾ ನೀಚ, ನೀನು ಪಾಪ ಬುದ್ಧಿಯುಳ್ಳವರೊಡನೆ ಸೇರಿಕೊಂಡು ಪಾಪ ಕಾರ್ಯವನ್ನೇ ಮಾಡಲೆಣಿಸುವೆ. ಅಸಾಧ್ಯವೋ ಅಪಕೀರ್ತಿಗೆ ಕಾರಣವೋ ಸಜ್ಜನ ನಿಂದಿತವೋ ಆದ ಇಂತಹ ಕಾರ್ಯವನ್ನು ಮೂಢನು ಕುಲಗೇಡಿಯೂ ಆದ ನೀನೊಬ್ಬನು ಹೊರತು ಬೇರೆ ಯಾವನು ತಾನೇ ಮಾಡಲೆಳೆಸುವನು? ಅಯ್ಯೋ ಪಾಪಿ, ಲೋಕದಲ್ಲಿ ಎಂಥವರಿಗೂ ದುರ್ಜಯನಾದ ಪುಂಡರೀಕಾಕ್ಷನ ವಿಷಯವಾಗಿ ನೀನು ಈ ಪಾಪಿಗಳೊಡನೆ ಸೇರಿಕೊಂಡು ಮಾಡಬಾರದ ಕೆಲಸವನ್ನು ಮಾಡಲು ಯತ್ನಿಸುವೆಯಲ್ಲ. ಈ ಕೃಷ್ಣನನ್ನು ನಿಗ್ರಹಿಸುವುದು ನಿನ್ನಿಂದ ಸಾಧ್ಯವೇ? ಇಂದ್ರನೊಡಗೂಡಿ ಬಂದ ದೇವತೆಗಳಾದರೂ ಯಾವನನ್ನು ನಿರ್ಬಂಧಿಸಲಾರರು? ಅಂಥವನನ್ನು ನೀನು ಕಟ್ಟಿಹಾಕಬೇಕೆಂದೆಣಿಸುವೆಯಾ? ಎಲಾ ಮೂಢ, ಎಳೆಯ ಮಗುವು ಬುದ್ಧಿಯಿಲ್ಲದೆ ಚಂದ್ರನನ್ನು ಹಿಡಿಯುವುದಕ್ಕಾಗಿ ಕೈ ನೀಡುವಂತೆ ನೀನು ಈ ದುರಾಲೋಚನೆಯನ್ನು ಮಾಡುವೆಯಲ್ಲ. ದೇವ, ದಾನವ, ನಾಗ, ಗಂಧರ್ವ, ಮನುಷ್ಯರಲ್ಲಿ ಯಾರಿಂದಲೂ ಯುದ್ಧದಲ್ಲಿ ತಡೆಯಲು ಸಾಧ್ಯನಾದ ಈ ಕೃಷ್ಣನ ನಿಜ ಸ್ಥಿತಿಯನ್ನು ನೀನು ಇನ್ನೂ ತಿಳಿಯದೆ ಹೋದೆಯಲ್ಲ. ಗಾಳಿಯನ್ನು ಕೈಯಲ್ಲಿ ಹಿಡಿದವರುಂಟೆ? ಚಂದ್ರನನ್ನು ಕೈಯಿಂದ ಮುಟ್ಟಿದವನುಂಟೆ? ಭೂಮಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಹೋಗಬೇಕೆಂದರೆ ಸಾಧ್ಯವೇ? ಹಾಗೆಯೇ ಶ್ರೀಕೃಷ್ಣನನ್ನು ಬಲಾತ್ಕಾರದಿಂದ ಹಿಡಿದು ಕಟ್ಟಬೇಕೆಂದರೆ ಸಾಧ್ಯವೇ ಎಂದನು. ಧೃತರಾಷ್ಟ್ರನು ಈ ಮಾತುಗಳನ್ನು ಹೇಳಿ ಮುಗಿಸಿದೊಡನೆ ವಿದುರನು ದುರ್ಯೋಧನನನ್ನು ಕುರಿತು, ವತ್ಸ ದುರ್ಯೋಧನ, ನಾನೊಂದು ಮಾತನ್ನು ಹೇಳುವೆನು ಕೇಳು. ಹಿಂದೆ ಸೌಭಪುರದ ಬಾಗಿಲಲ್ಲಿ ದ್ವಿವಿಧನೆಂಬ ಪ್ರಬಲ ದಾನವನೊಬ್ಬನು ದೊಡ್ಡ ಕಲ್ಲು ಮಳೆಯನ್ನು ಕರೆಯುತ್ತಾ ಅದರಿಂದ ಕೃಷ್ಣನನ್ನು ಮುಚ್ಚಿ ತನ್ನ ಸರ್ವ ಪ್ರಯತ್ನದಿಂದಲೂ ಇವನನ್ನು ಹಿಡಿಯಬೇಕೆಂದು ಸಾಹಸಪಟ್ಟನು.
ಅವನಿಂದಲೇ ಆ ಕಾರ್ಯವು ಸಾಧ್ಯವಾಗಲಿಲ್ಲ. ಹೀಗಿರುವಾಗ ನೀನು ಇವನನ್ನು ಬಲಾತ್ಕಾರದಿಂದ ಹಿಡಿದು ಕಟ್ಟಲು ಯತ್ನಿಸುವೆಯಾ? ಇದಲ್ಲದೆ ಮತ್ತೊಮ್ಮೆ ಕೃಷ್ಣನ ಪ್ರಾಗ್ ಕೃಷ್ಣನು ಪ್ರಾಗ್ಜ್ಯೋತಿಷಪುರದಲ್ಲಿದ್ದಾಗ ನರಕಾಸುರನು ಅನೇಕ ದೈತ್ಯ ದಾನವ ರಾಕ್ಷಸ ವೀರರೊಡನೆ ಇವನನ್ನು ಕಟ್ಟಿಹಾಕುವುದಕ್ಕೆ ಪ್ರಯತ್ನಿಸಿದನು. ಅವನಿಗೂ ಸಾಧ್ಯವಾಗಲಿಲ್ಲ. ಅಂಥವನನ್ನು ಈಗ ನೀನು ಕಟ್ಟಿಹಾಕಲೆಳಸುವೆಯಾ? ರಾಜಕುಮಾರ, ಈ ಕೃಷ್ಣನನ್ನು ಯಾರೆಂದು ಬಲ್ಲೆ? ಅನೇಕ ಸಹಸ್ರ ಯುಗಗಳವರೆಗೆ ಪೂರ್ಣಾಯುಷ್ಯವುಳ್ಳವನು. ಹಿಂದೆ ಇವನು ಯುದ್ಧದಲ್ಲಿ ನರಕಾಸುರನನ್ನು ಕೊಂದು ಅವನ ಸೆರೆಯಲ್ಲಿದ್ದ ಸಾವಿರಾರು ಮಂದಿ ರಾಜಕನ್ಯೆಯರನ್ನು ಬಿಡಿಸಿ ತಂದು ವಿದ್ಯುಕ್ತವಾಗಿ ವಿವಾಹ ಮಾಡಿಕೊಂಡನು. ಮತ್ತೊಮ್ಮೆ ನಿರ್ಮೋಚನವೆಂಬ ನಗರದಲ್ಲಿ ಆರು ಸಾವಿರ ಮಂದಿ ಪ್ರಬಲ ರಾಕ್ಷಸರು ಇವನನ್ನು ಅನೇಕ ಪಾಶಗಳಿಂದ ಕಟ್ಟುವುದಕ್ಕೆ ಯತ್ನಿಸಿದರು. ಅವರಿಂದ ಸಾಗಲಿಲ್ಲ. ಅಂತಹ ಕೃಷ್ಣನನ್ನು ಬಲಾತ್ಕಾರದಿಂದ ನೀನು ಕಟ್ಟುವುದಕ್ಕೆ ಎಳೆಸುವೆಯಾ? ಇದಲ್ಲದೆ ಇವನು ಸಣ್ಣ ಶಿಶುವಾಗಿದ್ದಾಗಲೇ ಪೂತನೆ ಎಂಬ ರಾಕ್ಷಸಿಯನ್ನು ಕೊಂದನು. ದನಗಳ ಮಂದೆಯನ್ನು ಕಾಪಾಡುವುದಕ್ಕಾಗಿ ಗೋವರ್ಧನವೆಂಬ ಬೆಟ್ಟವನ್ನು ಕೈಯಿಂದ ಎತ್ತಿದನು. ಕಂಸನಿಂದ ಪ್ರೇರಿತನಾದ ಅರಿಷ್ಟ, ಧೇನುಕ, ಕೇಶಿ ಮುಂತಾದ ಮಹಾಬಲವುಳ್ಳ ದಾನವರನ್ನೆಲ್ಲ ಕೊಂದನು. ತನಗೆ ಕೇಡನ್ನು ಬಯಸಿದ ಕಂಸನನ್ನು ಕೈಯಿಂದಲೇ ಗುದ್ದಿ ಸಂಹರಿಸಿದನು. ಮತ್ತು ಶಿಶುಪಾಲ, ದಂತವಕ್ತ್ರ, ಜರಾಸಂಧ, ಬಾಣಾಸುರನೇ ಮೊದಲಾದ ಮಹಾಬಲಾಢ್ಯರನ್ನೆಲ್ಲ ಯುದ್ಧದಲ್ಲಿ ಕೊಂದಿರುವನು. ಎಷ್ಟೋ ಮಂದಿ ರಾಜರು ಇವನಿಂದ ಹತರಾದರು. ಇತರರ ಸಂಗತಿಯು ಹಾಗಿರಲಿ, ದಿಕ್ಪಾಲಕರೆನಿಸಿದ ವರುಣನು ಅಗ್ನಿಯು ಇವನಿಂದ ಪರಾಜಿತರಾಗಿರುವರು. ಪಾರಿಜಾತಾಪಹರಣ ಕಾಲದಲ್ಲಿ ಸಾಕ್ಷಾತ್ ದೇವೇಂದ್ರನೇ ಇವನಿಂದ ಪರಾಜಿತನಾದನು. ಇವನು ಮಹಾ ಸಮುದ್ರದಲ್ಲಿ ಮಲಗಿದ್ದಾಗ ಮಧುಕೈಟಭರೆಂಬ ರಾಕ್ಷಸರನ್ನು ಕೊಂದವನು. ಮತ್ತೊಂದು ಜನ್ಮದಲ್ಲಿ ಹಯಗ್ರೀವನೆಂಬ ರಾಕ್ಷಸನನ್ನು ಸಂಹರಿಸಿದನು. ಓ ದುರ್ಯೋಧನ, ಒಂದೇ ಮಾತಿನಲ್ಲಿ ಸಂಗ್ರಹಿಸಿ ಹೇಳುವೆನು ಕೇಳು. ಎಲ್ಲಕ್ಕೂ ಈ ಕೃಷ್ಣನೇ ಕೃಷ್ಣನೇ ಕರ್ತನೇ ಹೊರತು ಇವನಿಗೆ ಬೇರೊಬ್ಬ ಕರ್ತನಿಲ್ಲ. ಪ್ರಪಂಚದ ವ್ಯಾಪಾರಕ್ಕೆಲ್ಲ ಇವನೇ ಮೂಲ ಕಾರಣನು. ಇವನು ಮನಸ್ಸಿನಲ್ಲಿ ಯಾವುದನ್ನು ಸಂಕಲ್ಪಿಸಿದರೆ ಅದು ಅವನ ಪ್ರಯತ್ನವಿಲ್ಲದೆ ತಾನಾಗಿಯೇ ನಡೆದು ಹೋಗುವುದು. ಈ ಗೋವಿಂದನ ನಿಜ ಸ್ಥಿತಿಯನ್ನು ನೀನು ತಿಳಿಯೆ. ಇವನು ಘೋರ ಪರಾಕ್ರಮವುಳ್ಳವನು, ಎಂದಿಗೂ ಚ್ಯುತಿಯಿಲ್ಲದವನು, ತೇಜಸ್ಸಿಗೆಲ್ಲ ನಿಧಿಯಾದವನು, ದೋಷರಹಿತನು, ಕೋಪಗೊಂಡ ಸರ್ಪದಂತೆ ಭಯಂಕರನಾದವನು. ಅವನ ಪ್ರಭಾವವನ್ನು ತಿಳಿಯದೆ ನೀನು ಇವನನ್ನು ಬಲಾತ್ಕಾರದಿಂದ ಹಿಡಿಯುವುದಕ್ಕೆ ಹೋದರೆ ಬೆಂಕಿಯ ಮೇಲೆ ಬೀಳುವ ಪತಂಗಗಳಂತೆ ನೀನು ನಿನ್ನ ಸಮಸ್ತ ಪರಿವಾರಗಳೊಡನೆ ನಿರ್ನಾಮವಾಗುವುದು ನಿಶ್ಚಯವು ಎಂದನು. ಇದು ನೂರ ಮೂವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.